ರಂಗನಾಥ್ ಅಣ್ಣವರು ತೆಂಗಿನಕಾಯಿ ಕಟಾವು ಮಾಡ್ತಾರಲ್ಲ, ರಂಗನಾಥ್ ಅಣ್ಣವ್ರು ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ತೀನಿ. ನಮಸ್ಕಾರ ರಂಗನಾಥ್ ಅಣ್ಣ.
ನಮಸ್ಕಾರ.
ಅಣ್ಣ, ಎಷ್ಟು ವರ್ಷದಿಂದ ನೀವು ಕಟಾವು ಮಾಡ್ತಿರೋದು?
ಒಂದು ಹತ್ತು ಹದಿನೈದು ವರ್ಷದಿಂದ ಕಟಾವು ಮಾಡ್ತಾ ಇದೆ.
ಹತ್ತು ಹದಿನೈದು ವರ್ಷದಿಂದಲೇ. ಅಣ್ಣ, ಎಷ್ಟು ಅಡಿಯಿಂದ ಎಷ್ಟು ಅಡಿ ತನಕ ನೀವು ಕಟಾವು ಮಾಡ್ತೀರಾ?
ಒಂದು ಅರವತ್ತಡಿ ಅರವತ್ತೈದು ಅಡಿ ಹಿಂಗೆ ಕಟಾವು ಮಾಡ್ತೀವಿ. ಹತ್ತಾರು ಚೆನ್ನಾಗಿದ್ರೆ ಇನ್ನೊಂದು ಐದು ಅಡಿ ಜಾಸ್ತಿ ವರ್ಕ್ ಮಾಡ್ತೀವಿ.
ಹಾ.
ಹತ್ತಾರು ಸರಿ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಅಣ್ಣ, ಒಬ್ಬ ಮನುಷ್ಯ ಎಷ್ಟು ದಿನಕ್ಕೆ ಎಷ್ಟು ತೆಂಗಿನ ಗಿಡ ಕಟಾವು ಮಾಡ್ಬೋದು ಗಣಿನಾಗಾದ್ರೆ?
ಗಣಿನಲ್ಲಿ ಒಂದು ನೂರು ನೂರೈವತ್ತು ಗಿಡ, ಇನ್ನೂರು ಈ ಥರ ಮಾಡ್ಬೋದು.
ಅಣ್ಣ, ಹೆಂಗಿರುತ್ತೆ ಇದು ಜೀವನ? ಕಷ್ಟನಾ ಈಸಿನಾ ತೆಂಗಿನಕಾಯಿ ಕಟಾವು ಮಾಡೋದು? ಯಾಕೆಂದ್ರೆ ನಾನು ಕಲಿಯೋಣ ಅಂತಿದ್ದೀನಿ.
ಇದು ಕೆಲಸ ಸ್ವಲ್ಪ ಕಷ್ಟನೇ, ಕಷ್ಟಪಟ್ಟರೆ ಸ್ವಲ್ಪ ಸುಖ ಐತಿ.
ಹಾ. ಸುಖ ಐತೆ.
ಆಯ್ತಾಯ್ತು.
ಅಲ್ಲ ಅಣ್ಣ, ಕಾಯಿ ಕೆಡವ್ಬೇಕಾರೆ ಈಗ ಮೇಲಿಂದ ಮೇಲೆ ನಿಮಗೆ ಬೀಳೋದು ಆ ಥರ ಎಲ್ಲ ಆಗುತ್ತೆ, ಅನುಭವ ಆಗಿದೆಯಾ?
ಅವ ಆ ಥರ ಎಲ್ಲ ಆಗುತ್ತೆ ಆಗುತ್ತೆ.
ಅದೇ ಕಾಯಿ ಕೆಡುತ್ತಾ ಇರ್ತೀರಾ, ಮೇಲಿಂದ ಕಾಯಿ ಒಂದೊಂದ್ಸಲ ಮಿಸ್ ಆಗಿ ಬೀಳ್ಬೋದು.
ಬೀಳ್ತಾ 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 ಬೀಳ್ತವೆ. ಆದಷ್ಟು ಹುಷಾರಾಗಿ ಕೆಲಸ ಮಾಡ್ಕೊಂಡು ಹೋಗೋದು ಒಳ್ಳೇದು.
ಹಾ. ಹಾ, ಇದ್ರಾಗ ಲಾಭ ಇದೆಯಾ ಅಂತೀರಾ ಕಾಯಿ ಕೆಡೋದ್ರಾಗೆ?
ಹೌದು, ತುಂಬ ಲಾಭ ಇದೆ.
ಅಲ್ಲ, ನೀವು ಹತ್ತಿ ಕಾಯಿ ಕೆಡುತ್ತೀರಾ, ಬರೀ ಗಣಿನಾಗ ಮಾತ್ರ ಕೆಡೋದ?
ಏ ಗಣಿನಲ್ಲಿ ಅಷ್ಟೇ, ಹತ್ತು ಪತ್ತದೆಲ್ಲ ಇಲ್ಲ ಇಲ್ಲ.
ಅಷ್ಟೇ, ಮರ ಏನು ಹತ್ತಲ್ಲ. ಹಂಗಾರೆ ಒಳ್ಳೆ ಅನುಭವ ಐತೆ.
ಹಾಂ, ಅನ್ಬೋದು.
ಹ್ಮ್. ಅಣ್ಣ, ನೀವು ಯಾರು ಕರೆದ್ರು ಹೋಗ್ತೀರಾ?
ಯಾರು ಕರೆದ್ರು ಹೋಗ್ತೀವಿ, ಯಾವ ಊರಲ್ಲಿ ಕರೆದ್ರು ಹೋಗ್ತೀವಿ, ಏನು ತೊಂದರೆ ಇಲ್ಲ.
ಹಾ.
ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗ್ತೀವಿ.
ಎಷ್ಟು ಎಷ್ಟು ಜನ ಇದ್ದೀರಣ್ಣ ನಿಮ್ಮ ಟೀಮಲ್ಲಿ?
ನಾವೊಂದು ಹತ್ತನ್ನೆರಡು ಜನ ಇದ್ದೀವಿ. ಫಸ್ಟ್ ಒಬ್ಬರೇ ಕೆಲಸ ಮಾಡ್ತಿದ್ದು, ಈಗ ಒಂದು ಒಂದು ಹತ್ತೊಂದೈದು ಹುಡ್ರಿಗೆ ಕೆಲಸ ಕೆಲಸ ಕೊಟ್ಕೊಂಡು ಅದು ಸರ್ವಿಸ್ ಮಾಡ್ಕೊಂಡು ಅವರಿಗೆಲ್ಲ ಕೆಲಸ ಕೊಡ್ತೀವಿ.
ಹಾ, ಇವಾಗ ಹಾ. ನೀವು ಎಲ್ಲ ಟ್ರೈನಿಂಗ್ ಕೊಟ್ಟಿದ್ದೀರಾ, ಎಲ್ಲ ಕಲ್ಸ್ಕೊಟ್ಟಿದ್ದೀರಾ ಬೇರೆ ಬೇರೆ ಹುಡುಗರಿಗೆಲ್ಲ?
ಟ್ರೈನಿಂಗ್ ಕೊಟ್ಟಿದ್ದೀವಿ. ಹಾಂ ಹಾಂ, ಬೇರೆ ಬೇರೆ ಹುಡ್ರಿಗೆಲ್ಲ ಕಲ್ಸ್ಕೊಡ್ತೀವಿ,
ಈಗ ನಾವು ಬಂದು ನಮಗೂ ಕಲ್ಸ್ಕೊಡ್ತೀರಾ?
ಕಲ್ಸ್ಕೊಡ್ತೀವಿ ಖಂಡಿತ.
ಖಂಡಿತನ.
ಕೆಲಸ
ಅಣ್ಣ, ನೀವು ಎಷ್ಟು ಎಕರೆ ಆದ್ರೂ ಕೆಡುತ್ತೀರಾ,
ಎಷ್ಟು ಎಕರೆ ಆದರೂ ಕೆಡ
ಎಷ್ಟು ದೂರ ಆದ್ರೂ ಹೋಗಿ ಕೆಡಕೊಡ್ತೀರಾ?
ಕೆಡಿ ಕೊಡ್ತೀವಿ ಕೆಡಿ ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಅಣ್ಣ, ನೀವು ಟೀಮ್ ಲೆಕ್ಕದಾಗೆ ಹೋಗ್ತೀರಾ, ಸಿಂಗಲ್ ಆಗಿ ಹೋಗ್ತೀರಾ?
ಹೆಂಗ್ ತೋಟ ಇದ್ದಂಗೆ ಹೋಗ್ತೀವಿ. ತೋಟ ಅಪಾರ ಅಂದರೆ
ಹಾ.
ಜನ ಕರ್ಕೊಂಡು ಹೋಗ್ತೀವಿ.
ಹಾ.
ಸ್ವಲ್ಪ ಅಂದರೆ ಒಬ್ಬ ಹೋಗ್ತೀವಿ, ಇಲ್ಲ ಇಬ್ರು ಹೋಗ್ತೀವಿ.
ಆ ಥರ.
ತೋಟದ ಮೇಲೆ ಡಿಪೆಂಡ್ ಮಾಡ್ಕೊಳ್ತೀವಿ.
ಈಗ ಒಂದ್ ಇಪ್ಪತ್ತು ಎಕರೆ ಐತೆ ಅಂದ್ರೆ ನೀವು ಒಂದ್ ಐದಾರು ಜನ ಟೀಮರೆಲ್ಲ ಹೋಗ್ತೀರಾ?
ಹಾಂ, ಟೀಮ್ ಎಲ್ಲ ಹೋಗ್ತೀವಿ. ಸ್ವಲ್ಪ ಐತಿ ಅಂದರೆ ಒಬ್ರು ಹೋಗ್ತೀವಿ.
ಹಾ.
ಫಸ್ಟು ತಾ ಎಷ್ಟು ಎಕರೆ ಐತಿ ಅಂತ ಕೇಳ್ಕೊಳ್ತೀವಿ, ಎಷ್ಟು ಜನ ಬೇಕಾಗ್ಬೋದು ಅಂತ ಕನ್ಫರ್ಮ್ ಮಾಡ್ಕೊಳ್ತೀವಿ.
ಹಾ ಹಾ. ಹಾ.
ಕನ್ಫರ್ಮ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ.
ಅಣ್ಣ, ನೀವು ಕಾಯಿ ಕೆಡೋದು ಎಲ್ಲ ಗುತ್ತಿಗೆನೂ ಮಾತಾಡ್ಕೊಂತೀರಾ?
ಗುತ್ತಿಗೆನೂ ಮಾಡ್ತೀವಿ, ಕೂಲಿನೂ ಮಾಡ್ತೀವಿ, ಎರಡನ್ನೂ ಮಾಡ್ತೀವಿ.
ಎರಡನ್ನೂ ಮಾಡ್ತೀರಾ? ಅಂದ್ರೆ ಅವ್ರು ಗುತ್ತಿ ಕೊಡ್ತೀರ, ಗುತ್ತಿಗೆನೂ ನೀವು ಕೆಡ್ಕೊಟ್ಟು ಹೋಗ್ತೀರಾ? ಎಲ್ಲ ನಿಮ್ದೇ, ತುಂಬೋದು ಏರೋದು ಎಲ್ಲ
ಹಾಂ, ಎಲ್ಲ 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 ಎನಿ ಒನ್ ನಮ್ಮದೇ.
ನೀವೇ ಕಾಯಿ ಕೆಡುತ್ತೀರಾ, ನೀವೇ ತುಂಬಾಕ್ತೀರಾ, ಎಲ್ಲದನ್ನು ಮಾಡ್ತೀರಾ?
ಹಾಂ, ಅಲ್ಲ ನಾ ಆ ಥರ ಮಾತಾಡ್ಕೊಂಡು ಲೇಬರ್ ಕರ್ಕೊಂತೀವಿ ಎಕ್ಸ್ಟ್ರಾ.
ಆ ಥರನು ಗುತ್ತಿಗೆ ಮಾತಾಡ್ಕೊಂತೀರಾ? ಹಾ ಹಾ.
ತುಂಬ ಲೇಬರ್ ಎಕ್ಸ್ಟ್ರಾ ಕರ್ಕೊಂಡು ತುಂಬದನ್ನ ನಾವೇ ಮಾಡ್ಕೊಡ್ತೀವಿ.
ಹಾ. ಆ ಥರ.
ಹ್ಞೂ
ಈಗ ನಾವು ಗುತ್ತಿಗೆ ಕೊಟ್ರೆ ಸಾಕು, ನಾವು ಲೇಬರ್ಸ್ಗಳು ಬೇಡ, ಕಾಯಿ ಕೆಡುವವರು ಬೇಡ, ಎಲ್ಲ ನೀವೇ ಜವಾಬ್ದಾರಿ.
ಏ ಎಲ್ಲ ಎಲ್ಲ ನಮ್ಮ ಎಂಡವರು.
ಎಕರೆ ಎಷ್ಟು ಲೆಕ್ಕ ಮಾಡ್ತೀರಿ? ಎಕರೆ ಲೆಕ್ಕನ ಇಲ್ಲ ಮರದ ಲೆಕ್ಕನ?
ನೋಡ್ಕಂತೀವಿ, ವಾತಾವರಣ ಹೆಂಗಿದ್ ನೋಡ್ಕೊಂಡು ಮ್ಯಾನೇಜ್ಮೆಂಟ್ ಮಾಡ್ತೀವಿ.
ಹಾ. ಅದೇ ತೋಟ ಜಮೀನು ಯಾವ ರೀತಿ ಇರುತ್ತೆ ಎಲ್ಲ ನೋಡ್ತೀರ, ಮರಗಳ ಸಂಖ್ಯೆ ಎಲ್ಲ ನೋಡಿ ಗುತ್ತಿಗೆ ಮಾತಾಡ್ಕೊಂತೀರ.
ಅದೇ. ಹ್ಞೂ ಹ್ಞೂ
ಅಣ್ಣ, ಏನ್ ಎರಡು ಗಣಗಳು ಕಟ್ತಾ ಇದೀಯ ಯಾಕೆ ಅಂತ ಇದು?
ಕೆಲವೊಂದು ಮರ ಉದ್ದ ಇರ್ತಾವಲ್ವಾ, ಅದಕ್ಕೆ ಕೆಡಲೇಬೇಕು, ಬಿಡಕ್ ಬರಲ್ಲ.
ಹಾ.
ಹಂಗಾಗಿ ಒಂದರಿಂದ ಒಂದು ಗಣ ಅಡ್ಜಸ್ಟ್ಮೆಂಟ್ ಮಾಡ್ಕೊಂತೀವಿ.
ತಲುಪು ಅಂತಾರಲ್ಲ ಇದಕ್ಕೆ?
ಹಾಂ, ಇದಕ್ಕೆ ತಲಪೆ ಗಣ ಅಂತಾರೆ.
ಹಾ ಸರಿ ಅಣ್ಣ. ಅಣ್ಣ, ಇದು ಎಷ್ಟಡಿ ತನಕ ತಲುಪಾಕ್ತೀರಾ ನೀವು?
ಎಷ್ಟು
ಅಂದಾಜು ಎಷ್ಟ ಎಷ್ಟು ತನಕ ಹಾಕ್ತೀರಾ ನೀವು?
ಅಂದಾಜು ಗಣ ದೊಡ್ಡ ಗಣಗಳಿದ್ರೆ, ಒಳ್ಳೆ ತಲುಪಿದ್ರೆ ಒಂದು ಎರಡು ಮಾರು, ಮೂರು ಮಾರು, ನಾಲ್ಕು ಮಾರು ಆ ಥರ ಹಾಕ್ಯಂತೀವಿ ತಲಪೆ ಜಾಸ್ತಿ.
ಹಾ. ಆ ಥರ. ಹ್ಮ್ ಸರಿ.
ಎಲ್ಲ ಬೇಡಿ ಆಯ್ತಾನಾ?
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕು? ಆಮೇಲೆ ಒಂದ್ ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ.
Nine six triple one six seven five six three.
ಹಾ. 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 ಹಾ, ಈ ನಂಬರಿಗೆ ಫೋನ್ ಮಾಡಿದ್ರೆ.
ನಾವು ಖಂಡಿತ ಕಾಂಟ್ಯಾಕ್ಟ್ ಮಾಡಿಕೊಡ್ತೀವಿ.